ಶ್ರಾವಣದ ಶುಕ್ರವಾರದ ಗೌರಿ ಹಾಡು. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ರುದ್ರಕುಮಾರನ ಚರಣಕ್ಕೊಂದನೆ ಮಾಡಿ ವಿದ್ಯಾಭಿಮಾನಿ ವಾಣಿಯನು ಪಾದಪದ್ಮಗಳಿಗೆರಗಿನ ಪೇಳುವೆ ಶುದ್ಧವಾಗಿ ಕೊಡುಮತಿಯ. ಶ್ರಾವಣ ಮಾಸ ಶುಕ್ರವಾರ ಶುಭ ಮುಹೂರ್ತ ಕಾಲದಿ ಕಾಮಾಕ್ಷಿಯರಾಲಯದೊಳಗಿಟ್ಟು ಭರದಿನ್ ಪೂಜಿಸೆ ಬೇಡಿದಿಷ್ಟಾರ್ಥ ನೀಡುವಳು. ಇರುತಿರಲೊಂದು ಪಟ್ಟಣದಲ್ಲಿ ರಾಜಗೆ ತನಯರಿಲ್ಲದ ಕಾರಣದಿ ವಿವಾಹದುತ್ಸವಕ್ಕೆಂದು ತೆರಳಿ ಪತಿಯ ನೋಡಿ ತೆಗೆದಿಟ್ಟಳಾತನಾಯುಧವ ಪಟ್ಟದ ಕತ್ತಿಯು ಬಿಟ್ಟು ಬಂದೇನೆಂದು ಅಟ್ಟದ ತನ್ನಯ ದೂತರನು ನೆಟ್ಟನೆರಡು ಕಾಲು ಚಾಚಿತಾ ಕುಳಿತರೆ ತಟ್ಟನೆ ದಾಟಿ ನಡೆದನು. ಮೂರು ತಿಂಗಳು ಗರ್ಭವಾಗುತ್ತಾ ಬಂದಿತು ನೀ ಎನ್ನ ಕಾಲ ದಾಟುವರೆ ಕೇಳಿ ಸಂಭ್ರಮದಿಂದ ಹೇಳೆ ರಾಜಗೆ ಹೋಗಿ ತಾಳಿದ ಪರಮಹರುಷವನು. ಅಂಗನೆಗೆ ಗರ್ಭ ಚಂದಾದಿಂದೊದಗಿತೆಂದು ವಾರ್ತೆಯನೇ ಕೇಳುತ್ತಳೀ ಬಂದ ದಿಬ್ಬಣದವರ ಹಿಂದಕ್ಕೆ ತಿರುಗಿಸಿ ಬಂದಿಳಿದನು ಅರಸು ಮಂದಿರಕ್ಕೆ. ಅರಸನು ಅರಸಿಗೆ ಬೆರೆಸೀತು ಚಿಂತೆಯು ಕರೆಸಿದಳ ತನ್ನ ದಾಸಿಯರ ಕರೆದು ತಾರೆ ಸೂಲಗಿತ್ತಿಯೆನ್ನುತ್ತಲೀ ತ್ವರಿತದಿನ್ ಕಳುಹಿಸಿದಳು. ಸದ್ದು ಮಾಡದೆ ಸೂಲಗಿತ್ತಿಯ ಕರೆಸಿ ತಾನಿದ್ದ ವಾರ್ತೆಗಳ ಪೇಳಿದನು. ಮುದ್ದು ಕೂಸಿನ ತಂದು ಕೊಟ್ಟರೆ ನಿನಗೀಗ ಮತ್ತೋಲ ತೊಂಬೊನ್ನ ಕೊಡುವೆ ಎಂದ ಮಾತಿಗೆ ಸಂದೇಹ ಬೇಡಿರಿ ಕಂದಾನ ತಂದು ಕೊಡುವೆನೆನಲು. ಹಾಗೆಂದು ಕೇರಿ ಕೇರಿ ಮಂದಿರವನ್ನೇ ಪೊಕ್ಕು ಚಂದಾದಿ ಹುಡುಕಿ ನೋಡಿದಳು. ಹುಡುಕುತ್ತ ಬಂದಳು ಕಡೆಯ ಬಾಜಾರಕ್ಕೆ ಬಡಬ್ರಾಹ್ಮಣನ ಮಂದಿರದಿ ಮಡದಿಗೆ ಮೂರು ತಿಂಗಳು ಗರ್ಭವಾಗಿರೆ ನುಡಿಸಿ ಮಾತನಾಡಿಸಿದಳು. ಪಡೆದ ಅತ್ತೆ ಮಾವ ಭಾವ ಮೈದಂದಿರು ಒಡನೆ ಸಂತೈಸುವಲ್ಲಿ ಹಡೆದ ತಾಯ್ ತಂದೆಯರು ಇಲ್ಲವೆಂದು ಕಡೆ ಹಾಯಿಸಲೆನ್ನ ಕರೆಸಂದಳು. ಅಲ್ಲಿಯ ಸುದ್ದಿಯ ಮೆಲ್ಲನೆ ತಿಳಿದು ರಾಜನೊಲ್ಲ ಬೇಗಾರುಹಿದಳು. ನಿಮ್ಮಲ್ಲಿ ಆಗುವ ಉತ್ಸವ ಕಾರ್ಯಗಳನ್ನು ಉಲ್ಲಾಸದಿಂದ ನಡೆಸೆಂದಳು. ಮೂರು ತಿಂಗಳಿಗೆ ರಾಜನರಸಿಗೆ ಮೊಗ್ಗೆಯ, ಏಳು ತಿಂಗಳಿಗೆ ಹೂವ ಮುಡಿಸಿ, ಎಂಟು ತಿಂಗಳಿಗೆ ಸೀಮಂತದ ಉತ್ಸವ ಮಾಡೇ ಬಂತಾಗ ನವಮಾಸಗಳು. ವಿಪ್ರಾನ ಮಡದೀಗ ಒತ್ತಿ ಬಂದೀತು ಬೇನೆ. ವರ್ತಮಾನವನೇ ಕೇಳುತ್ತಲೀ ಅರಸಿಗೆ ಕಟ್ಟೆದಾತನ ಹತ್ತಿತ್ತು ಬೇನೆ ಎಂಬುವರು. ಆರ್ತಿಯಿಂದಲೇ ಬರುವಾಗ ಸಂಗಡಲೊಂದು ಪುತ್ರನ ಕರೆದುಕೊಂಡಿಹಳು. ಕರ್ಪೂರದ ಕೈಗಳಲ್ಲಿ ಕೊಟ್ಟು ಹೆಚ್ಚುಪಕಾರವನ್ನು ಮಾಡುವಳು.
ವಿಪ್ರನ ಮಡದಿಗೆ ಒತ್ತಿ ಬಂದಿತು ಬೇನೆ ಕಟ್ಟ ಕಣ್ಣುಗಳ ನಿಚ್ಚಣಿಕೆ. ಹತ್ತಿಳಿಯುತ ಹಡದಾಳುಗಂಡು ಕುವರನ ಎತ್ತಿಕೊಂಡೋದರಾಕ್ಷಣದಿ. ಕಲ್ಲುಗುಂಡನು ಹಡದೀನಿ ಎಂಬಂತೆ ಸೊಲ್ಲು ಕೇಳುತ್ತ ತಲ್ಲಣಿಸಿ, ಎಲ್ಲಿದ್ದರೆನ್ನ ಕುಮಾರ ಸುಖದಿ ಬಾಳಲಿ ಇಂತೆಲ್ಲಿ ನೇಮವ ನಡೆಸಿದಳು. ಇತ್ತ ಕೂಸಿಗೆ ಮನವಿತ್ತು ಜಾತಕ ಬರೆಸಿ ಸಕ್ಕರೆ ಶಕ್ಕಟದಿಂದ ದಕ್ಷಿಣೆ ತಾಂಬೂಲ ಬ್ರಾಹ್ಮಣರಿಗೆಲ್ಲ ಇಚ್ಛಾಭೋಜನ ಮಾಡಿಸಿ, ಮಾರನೇ ದಿನದಲ್ಲಿ ಕೊಯಿಲು ಪೂಜೆಯ ಮಾಡಿ ಐದನೆಯ ದಿನ ಚವಿತಿ ಪೂಜೆ, ಹತ್ತನೇ ದಿನದಲ್ಲಿ ಅಂಚಿ ಕಡಬನೆ ಮಾಡಿ ಹನ್ನೊಂದನೆಯ ದಿವಸ ಈರಲವು ನೀರ ನೆರೆದ ಸಾರಾವಳಿಯ ಹಾಸಿ ದೇವರ ಮುಂದಿರಿಸಿದರು. ನಾರಿಯರೆಲ್ಲ ಸಾಂಬ್ರಾಣಿಯ ಹೊಗೆ ಕೊಟ್ಟು ಆರತಿಗಳನ್ನೆತ್ತುವರು. ಜೋ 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 ಲಕ್ಷ್ಮಿಯ ಪುತ್ರ, ಜೋ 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 ಪರಮ ಪವಿತ್ರ, ಜೋ ಜೋ ಚಿನ್ನದ ತೊಟ್ಲಿಗೆರನ್ನಾದ ಗೋಲಸು, ಕನ್ನಡಿ ಹೋಲುವ ಮೇಲ್ಕಟ್ಟಣ ಬೆಳಕು ಇನ್ನಾದರೂ ಬಾರದೆ ನಿನ್ನ ಮನಸ್ಸು, ಕನ್ನೆರುಗಾರು ಲಕ್ಷ್ಮೀ ಪುತ್ರ ಪವಡಿಸು ಜೋ ಜೋ. ನಾಮಕರಣ ಜಾವಲ ಜುಟ್ಟು ಉಪನಯನ ಪ್ರೇಮದಿಂದ್ವಿದ್ಯಾನ ಕಲಿಸಿ ಸೋಮನಂತೆ ಹೊರಗೊರಟು ತಮ್ಮಮ್ಮನ ನೋಡಿ ಮೋಹಿಸಿದನಾಕ್ಷಣದಿ. ಕತ್ತೊಳಗೆ ಬರುತ್ತಿರಲು ಬಾಗಿಲ ಮುಂದೆ ಕಟ್ಟದ ಗೋವು ಕಾಣದಲೆ ವತ್ಸಾನು ಕಾಳು ತುಳಿಯಲಾಗ ಅದು ಬಾಯಿ ಬಿಚ್ಚಿ ಎದರಿತು ಭಯದಿಂದ. ಅಮ್ಮ ನೀ ಬಾರೇ ತಮ್ಮಮ್ಮ ನರಿಯಾದವ ನಮ್ಮನ್ನು ಬಲ್ಲನೇ ಪಾಪಿ. ಎಮ್ಮೆಯವ ಎರಡು ಬರ್ಯಾಲಿಸ್ಯಾದು ಮಾತು ತಮ್ಮಿಗೊರೆಯನೇ ಕೇಳಿದನೆ. ಮಂದಾಕಿನಿಯ ಸ್ನಾನ ಮಾಡಿ ಬಂದರೆ ಸಂದೇಹ ಪರಿಹಾರವಾಗುವುದು. ಹಾಗೆಂದು ಹೇಳಿದ ಹಿರಿಯರ ವಾಕ್ಯವೇ ಕೇಳಿ ಗಂಗಾಯಾತ್ರೆಗೆ ತೆರಳಿದನು. ನಡೆದು ಬಂದನೆರಡು ಮಾರ್ಗದಿ ಪಟ್ಟಾಣ ಹಡದ ಬಾಗಿಲ ಮನೆ ಮುಂದೆ ಕೊಡಬೇಕು ನಮಗಿಷ್ಟು ಸ್ಥಳವನೆಂದೆನುತ ನುಡಿದು ಪವಳಿಸಿದನಾಕ್ಷಣದಿ. ಬಾಣಂತಿ ತಾಯಿ ನುಡಿದಳೆ ಬಂದ ಮಾತನು, ಆರನೇ ದಿನ ನಮ್ಮಲ್ಲಿ ಆದರೆ ತಮ್ಮಯ್ಯ ಯಾರ ಪುಣ್ಯದಲ್ಲಿಂದ ಈಗೆನ್ನ ಶಿಶುವು ಬದುಕೆ. ಹೊರಗಿನಿಂದ ಶಟವಿ ಬಂದಳು ಮಹಾಲಕುಮಿ, ಒಳಗಿನಿಂದ ನುಡಿದಳೆಯನ್ನ ವರಪುತ್ರ ಅವನ ದಾಟದಳಿ ನಿನ್ನ ಶಿರವು ಸಿಡಿದು ಸಹಸ್ರೋಳಾಗುವುದು. ಅದ ಕೇಳಿ ಶಟವಿ ತಿರುಗಿ ಹೋಗುತ್ತಿರೆ ಬದಿಯಲ್ಲಿ ಬದುಕಿದ್ದ ಶಿಶುವು ಇದು ನಿನ್ನ ಪುಣ್ಯದಿಂದುಳಿತಿದೆನ್ನುತ್ತಿರೆ ಅಧಿಕ ಸಂತೋಷವಾಗಿ ಹೊರಟ.
ಭಾಗೀರಥಿಯ ಸ್ನಾನವ ಮಾಡಿಕೊಂಡು ಪ್ರಯಾಣಕ್ಕಾಗಿ ನಡೆತರಲು ಆಗ ಮಾಡಿದ ದಾನ ಧರ್ಮ ಕಾರ್ಯಗಳು ತಾನಾಗ ಕಂಡನು. ಚತುರ್ಹಸ್ತ ನಾಲ್ಕು ಹಸ್ತಗಳು ಕಂಡ ಕಾರಣವೇನು ವ್ಯಾಕುಲದಿಂದ ಕೇಳಿದನು. ಸಾಕಿದವರು ಹಡೆದವರೆಂಟು ನಿಮಗೆಂದು ವಿವೇಕವಿದ್ದವರು ಹೇಳಿದರು. ಜನನಿ ಜನಕ ಪಾಲಕರಿವರೆಂಬಂಥ ಕಾಂಬೋ ಕಾರಣ ಹೇಳಿರೆಂದು ಪಟ್ಟಣಕ್ಕೆ ಹೋಗಿ ಶ್ರಾವಣದ ತಿಂಗಳು ನೇಮಾದಿ ಸಂತರ್ಪಣೆ ಮಾಡೆಂದರು. ಪಟ್ಟಣದೊಳಗುಳ್ಳ ವಿಪ್ರಜನರು ಮತ್ತೆ ಮತ್ತೆ ಮಡದಿ ಪುತ್ರರು ಸಹಿತಾಗಿ ಅಷ್ಟಗೌರಿ ಗೌತಣ ಕೊಟ್ಟು ಉತ್ಸಾಹದಿಂದ ಇಚ್ಛಾಭೋಜನ ಮಾಡಿಸೆಂದರು. ಹಾಗಲಂದರದೋಳು ಮೂರು ಕಾಲಿನ ಮಣೆ ಶುಭನಾರೇರ ಕಾಲ ತೊಳೆಯುತ್ತಲೀ ಹಸುರು ಬಳೆಯ ನಿಟ್ಟು ಪಟ್ಟಿ ಪೀತಾಂಬರ ಕುಪ್ಪಸ ಸಹಿತ ಕೊಡೆಂದರು. ಸಾಲು ಪಂಕ್ತಿಯಲ್ಲಿ ಕುಳ್ಳಿರಿಸಿ ಕುಂಕುಮ ಕೊಟ್ಟು ಕುಡಿಬಾಳೆ ಎಳೆಯ ನಾಕುತಲಿ ಶಾಖ ಪರಮಾನ್ನವು ಹೊಸ ಮೊರದಲ್ಲಿ ಅನ್ನ ಸಾರು ಮೋಗಿಳಿ ಬಡಿಸೆಂದರು. ಸಾಲು ಪಂಕ್ತಿಯಲ್ಲಿ ಕುಳ್ಳಿರಿಸಿ ಕುಂಕುಮ ಕೊಟ್ಟು ಆದರದಿಂದಳಿ ನೋಡಿತಳಿ ವಿಶಿಷ್ಟ ಬ್ರಾಹ್ಮಣರಿಗೆ ಶ್ರೀಕೃಷ್ಣಗರ್ಪಿತವೆಂದು ತುಪ್ಪ ನೀನೇ ಬಡಿಸೆಂದರು. ಜ್ಞಾನಿಗಳಾಡಿದ ಪ್ರೇಮದ ನುಡಿಯನ್ನು ಆದರದಿಂದ ಕೇಳುತ್ತಳಿ ಭಾಗೀರಥಿಯ ತುಂಬಿ ಕಾವಡಿ ಪೊತ್ತು ಬಂಧುಗಳಿದ್ದ ಪಟ್ಟಣಕ್ಕೆ ಗೊತ್ತಾಲಿ ಬಂದಾನು. ಪಟ್ಟಣದೊಳಗೊಂದು ಹತ್ತಾರು ದಿನದ ಮಂದಿರದಿ ಹೊಸ್ತಲೊರಗೆ ಅಡ್ಡ ಮಲಗಿದ್ದ ಕಾಳಕ್ಕೆ ಮತ್ತಾಗ ಬಂದಾಳ ಶಟವಿ. ಚೊಚ್ಚಿಲ ಮಗನಾಟದಲ್ಲಿ ನಿನ್ನ ಶಿರವು ಬಿಚ್ಚಿ ಸಾಸ್ರೋಳಗಾಗುವುದು. ಲಕ್ಷ್ಮೀ ಮಾತಿಗೆ ತೆರಳಿದಳೆಂದು ತುತ್ತಿಗೆ ಮರ್ತ್ಯದ ಪಾಪಿಯೆಂದೆನುತ ಸತ್ಯವಂತನೇ ನಿನ್ನ ಪುಣ್ಯದಿಂದಿಬ್ಬರು ಪುತ್ರರು ಉಳಿದರೆಂದಳು. ಆರ್ತಿಯಿಂದಲೀ ವರವಾಕ್ಯವ ಕೇಳುತ್ತವ ತನ್ನ ಪಟ್ಟಣಕ್ಕೆ ನಡೆತಂದ. ಗಂಗಾಸ್ನಾನವ ಮಾಡಿಕೊಂಡು ಕಾವಡಿ ಹೊತ್ತು ಬಂದ ಶ್ರಾವಣ ಮಾಸದಲ್ಲಿ. ಅಂದಿನಾರಭ್ಯ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಕುಂಭ ಭೋಜನ ಮಾಡಿಸಿದ. ನಿತ್ಯ ನಿತ್ಯದಿ ಭಕ್ಷ್ಯ ತುಪ್ಪ ಮಂಡಿಗೆ ಕ್ಷೀರ ಸಕ್ಕರೆ ಸೂರೆ ಮಾಡುತ್ತಳಿ. ಗೊತ್ತಾಗದೆಂದ ಕಾರ್ಯಗಳು ಪಟ್ಟಣದಲ್ಲಿ ಮತ್ತಾರುಳಿದವರೆಂದು ಪಟ್ಟಣದೋಳು ಬಡ ಬ್ರಾಹ್ಮಣರಸಿಯು ನಿಷ್ಠೇಳಿ ವ್ರತದಲ್ಲಿರುವಳು. ಎಷ್ಟು ಕರೆದರೆ ಬರಳಾಕೆ ಶ್ರೀಗೌರಿಯ ಲಕ್ಷ್ಮೀದೇವಿಯ ಪೂಜೆಯಂತೆ ನಾನೇ ಬರಳೋ ತನ್ನ ಮಂದಿರಕ್ಕಾದರೆ ತಾನೇ ಬರುವಳೋ ನಮ್ಮ ಮನೆಗೆ.
ಮಾಡಿದಪ್ಪಣೆಗೆ ಜುಲಮಾನವ ಕೊಡುವಳೋ ಕೇಳಿ ಬನ್ನೀರೆಂದು ಕಳುಹಿಸಿದನು. ಇಷ್ಟು ಛಲಗಳೇಕೆ ಈಗ ಬರುವೆನೆಂದು ಲಕ್ಷ್ಮೀದೇವಿಯ ಪೂಜೆ ಮಾಡಿ ಭಕ್ತಿಯಿಂದಾರತಿ ಮುಷ್ಟಕ್ಕಿಯನೆ ಹೂಡಿ ಕಟ್ಟ ಬಂದಳೆ ಭಾಗ್ಯಶಾಲಿ. ಬರುತ್ತಿರಲಾಗ ಅಂಗನೆ ಅರಮನೆ ಮುಂದೆ ಹಂಡಕ್ಕಿ ಕಚ್ಚಾನೆ ಕಂಡು ಸ್ಥಿರವಾಗಲೆನ್ನ ಕುಮಾರನಿಗೆ ಆಯುಷ್ಯಗಳು ಬದಲು ಮಾರ್ಗದಿ ನಡೆದಳು. ಮೂರು ಕಾಳಿನ ಮಣೆ ಮುಂದೆ ತಂದಿಟ್ಟರು ಕೊಡಲಾಗದು ನಮ್ಮ ವ್ರತವು ಹಾಗಲಂದಿರಿ ಹೋಗಿಲಸನು ಬಳೆಯ ಬಿಟ್ಟು. ನೀರಟ್ಟದಳು ಕರದಲ್ಲಿ ಹಸಿರು ಪೀತಾಂಬರ ಹಸನಾದ ಕುಡಿಯಲಿ ಹೊಸ ಮರದೊಳಗೆ ಅನ್ನವನು ಬಿಸಿ ಬಿಸಿ ಸಾರು ಮಾಗೆಯಲಿ ತಂದು ಬಡಿಸಳು ಶಶಿಮುಖಿ. ಅದು ವಲ್ಲೆನೆನುತ ತಂದು ಕೆಂಪಿನ ಪೀತಾಂಬರ ಮುಡುಕೊಟ್ಟು ಬಂದವಾಲೆದೆನಾಕಿದರು ಬಂಗಾರದ ರಿವಾಣದೊಳಗೆ ಅನ್ನವ ಬೆಳ್ಳಿ ತಂಬುಗೆಯಲ್ಲಿ ಸಾರು ಬಡಿಸೆ. ಬಡವನ ಮಡದಿಯ ಬಡಿವಾರ ನೋಡಿರೆ ಸಡಗರ ಬಂತೇನೀ ಹೊತ್ತು ಪಡೆದಾಳು ಅರಸಿನ ಐಶ್ವರ್ಯ ಎನ್ನುತ್ತಾಳೆ ನುಡಿದು ಹಾಸ್ಯವನೇ ಮಾಡಿದರು. ಉಟ್ಟ ಪೀತಾಂಬರ ಕಟ್ಟಿದ್ದ ಉಡಿದಾರ ರತ್ನದ ಕಡಗ ಕೈಯಲ್ಲಿ ಪಟ್ಟಾದ ಪದಕ ಮುತ್ತಿನ ಕಂಠಿ ಕೊರಳಲಿ ಪುತ್ತಳಿ ಸರ ಹೊಳೆಯುತ್ತಲೀ. ನೀಲಮಾಣಿಕ್ಯ ವಜ್ರದುಂಗುರವನ್ನಿಟ್ಟು ಅಣಿಮುತ್ತಿಟ್ಟು ಕಿವಿಯಲಿ ತಾಳಿಯ ಮುಗಿದು ಬ್ರಾಹ್ಮಣರಿಗೆ ಭೋಜನಕ್ಕುಪಚಾರ ಹೇಳುತ್ತಲೇ ತಾ ಬಂದು ದೊರೆಯು ತುಪ್ಪವ ಬಡಿಸುತ್ತ ಸಾಲೆಡೆಯಲ್ಲಿ ಬರುತ್ತಿರೆ ತಾಯಿ ಸ್ತನಗಳು ಭರದಿಂದುಕ್ಕೇರಿ ತುಂಬಿತು ಕ್ಷೀರಮುಖದಳಿ ತೊರೆದು ಚಿಮ್ಮಿದವಾಕ್ಷಣದಿ ಪಾಲು ಬಿದ್ದರೆ ತನ್ನ ಶಾಲಿನೊಂದೊರೆಸುತ್ತ ಮಹಲಿನ ಮೇಲೆ ನಡೆದಾನು ಅಲಯ ಕುವಾರನು. ಬಿಡದಂತಪ್ಪಣೆ ಮಾಡಿ ತಾ ಮಲಗಿದ ಮಂಚದಲ್ಲಿ ಹುಟ್ಟು ಬಡವಿಯ ದೌಲತ್ತಾನೆ ನೋಡಿರೆ ಉಟ್ಟಾಳು ಪೀತಾಂಬರವ ಗಟ್ಟಿಯಾಗಿ ಶೆರೆಗೊದಿಯಾದೆ ತನ್ನ ಮನ ಬಿಟ್ಟಾಳೆಂದಾಡಿಕೊಂಬುವರು. ಎತ್ತ ನೋಡಿದರಲ್ಲಿ ಚಿತ್ತ ಚಂಚಲವಾಗಿ ಮತ್ತಲ್ಲಿ ಮಗನ ಕಾಣದೆ ಹತ್ತಿ ಬಂದಳು ಮಾಳಿದೊಳಗೆ ಮಂಚದಲ್ಲಿ ಮಲಗಿರುವವನ್ನ ಕಂಡಳಾಗ. ಏನು ಕಾರಣ ಮಲಗಿದಿ ಮಾತನಾಡೆಂದು ಲಾಲಿಸಿ ಮಗನ ಮುದ್ದಿಸುತ್ತ ಬಾಲಕ ನೀನಿಷ್ಟು ಬಳಲುವುದೇಕೆಂದು ಕೇಳಿದಳತಿ ಮೋಹದಿಂದ. ಹಡೆದವರ್ಯಾರು ಎನ್ನೊಡನೆ ನೀ ಪೇಳೆಂದು ಕಡು ಭಯ ಬೇಡವೆಂದೆನುತ. ಪಡೆಯಲಿಲ್ಲವೋ ಎನ್ನ ಮೇಲೆ ರಾಜನೊಬ್ಬ ಹೊನ್ನ ಹಣವ ಕೊಟ್ಟು ನಾನಿನ್ನ ತರಸಿದೆ, ಎನ್ನ ಕೂಸೆಂದು ಸಾಕಿದೆನು, ನೀನ್ಯಾರ ಸುತನೋ ನಾನರಿಯೆನೆನುತಲಿ ಬಣ್ಣಸಿ ಮಾತನಾಡಿದಳು. ಆದರೆ ನಮ್ಮಯ್ಯ ರಾಜ್ಯ ಸಿಂಹಾಸನ ಏರಿದೆ ನಿನ್ನ ಪುಣ್ಯದಲ್ಲಿ, ನೀ ಮಾಡಿದುಪಕಾರ ಮರೆಯಲಾರೆನೆಂದು ಪಾದಕ್ಕೆ ಬಂದೆರಗಿದನು. ಬಣ್ಣದಂದಣ ಕಳುಹಿಸಿದ ಸೂಲಗಿತ್ತಿಗೆ ಮನ್ನಿಸಿ ಮಣೆ ಹಾಕಿದರು. ಅಣ್ಣಯ್ಯನೇ ಕರೆಸಿದ ಕಾರಣವೇನೆಂದು ಬಣ್ಣಿಸಿ ಮಾತನಾಡಿದಳು. ಎತ್ತಲಿಂದಲಿ ಎನ್ನ ತಂದ ವಾರ್ತೆಗಳೇನು ಸತ್ಯವಾಗೇಳಬೇಕೆನಲು ವಿಪ್ರನು ಅಂತ ನೀನಲ್ಲಿಗೆ ತಂದುಕೊಟ್ಟೇನು. ಮುತ್ತುಲ ಹೊನ್ನಿಗೆ ಆಸೆ ಮಾಡಿ ಹಾಕಿದ ಕಳ್ಳುಗುಂಡಾನು ನಿಮ್ಮಮ್ಮಗೆ ಹೂಕ ಮಾತುಗಳಾಡಿದನು. ಗೋಕುಲದ ಕೃಷ್ಣ ಬಂದಂತೆ ನಿನ್ನ ತಂದು ಸಾಕಿದಳೆ ಯಶೋದೆಯಂತೆ. ಮಕ್ಕಳ ನಗಳಿ ದೇವಕಿಯಂದದಿ ನಿಮ್ಮ ಹೊಸ್ತಿಲೊಳಗೆ ಕುಳಿತಿಹಳು. ಅಕ್ಕರದಿಂದಾವರನು ಒಡಗೊಂಡೆಂದು ಹಸ್ತವ ಮುಗಿದು ಹೇಳಿದಳು. ಮುದುಕ ಮಾತನೇ ಕೇಳಿ ಪದಕ ಮುತ್ತಿನ ಕಂಠಿ ನಗುತ ಹಾಕಿದೆ ಕೊರಳಲ್ಲಿ. ಜರತಾರಿ ಸೀರೆ ಕುಪ್ಪಸ ಉಡುಗೊರೆ ಕೊಟ್ಟು ಕರಸಿದ ತಾಯಿ ತಂದೇರ. ಕರೆದಾರೆಂದರೆ ಕಂಪಣ ಹುಟ್ಟಿತು ದೇಹಕ್ಕೆ. ಸುರಿಸುತ್ತ ಕಣ್ಣಲ್ಲಿ ಜಲಗಳ ದೊರೆತಾನಕ್ಕೆದುರು ನಾವೇನೆಂದು ಮನದಲ್ಲಿ ಮರಗುತ್ತ ಯೋಚನೆ ಮಾಡಿದರು. ಬಡಿಸೋನೋ ಬೈದು ಬಡಿವೇನೋ ಕೈಯಿಂದ, ಕೂಡಿಸೋನೋ ಜುಲ್ಮಾನೆಗಳ ಇಡಿಸೋನೋ ಸೆರಮನೆಗಳಿಗೆ ನಮ್ಮಿಂದ ನುಡಿಸಿ ಬಿಡುವನೋ ತಪ್ಪೇನೋ ಏನು ಮಾಡುವನೋ ಬಂದ ಜನರೋಳು ನಮ್ಮ ಮಾನವ ಕಳೆದು ಬಿಡುವನೋ. ಮಾನಾಭಿಮಾನ ನಿನ್ನದ್ದು ಮಹಾಲಕ್ಷ್ಮಿ ಪಾದವಾಗತಿಯೆಂದಳಾಕೆ. ನಡಗುತ್ತ ಬಂದಾರು ಮುಡಿಯು ಮುಂದಕ್ಕೆ ಬಾಗಿ ಕಡುಭಯದಿಂದ ನಿಂದಿಹರು. ಹಡೆದ ತಾಯಿ ತಂದೆ ನೀವೇ ಎನ್ನುತ್ತ ಬಂದು ನುಡಿತ ತಾಚರಣಕ್ಕೆರಗಿದನು. ಕಂದಾನೆಂದರೆ ಸಂಭ್ರಮವಾಯಿತು, ಆನಂದ ಬಾಷ್ಪಗಳುದಿರಿದವು. ತಂದೆ ತಾಯಿ ಮಕ್ಕಳೊಂದಾದರೆನುತಲಿ ದುಂದುಭಿ ಬೇರಿ ಹೊಡೆದಾವು. ಹರುಷದಿಂದಲೇ ಇಬ್ಬರೊಂದಾಗಿ ತಾಯಂದರು ಬರಸಿದರಾಗ ಪತ್ರಿಕೆಗಳ ಕರಸಿದರಾಗೊಂದು ಬಳಗದಿಬ್ಬಣದವರ ಅರಸಿನ ಮದುವೆ ಸಂಭ್ರಮದಿ. ಹಾದಿಗಂದರ ಹಾಕಿ ಮೇಲೆ ತೋರಣ ಕಟ್ಟಿ ಬೀದಿ ನೌಬತ್ತು ವಾಲಗಳು. ಬ್ರಾಹ್ಮಣರು ನೆರೆದರು ನಾಲ್ಕು ವೇದವ ಹೇಳುತ್ತ ಮಂಗಳಾಷ್ಟಕವ.
ವಲ್ಲಭಾನೆದುರಿಗೆ ಚೆಲ್ವೆ ಸತಿಯೆಂದು ಚೆಲ್ಲುತ್ತ ಮಂತ್ರಾಕ್ಷತೆಯ ಮಲ್ಲಿಗೆ ಬಾಶಿಂಗವನು ಕಟ್ಟಿ ಕೊರಳ ಮಾಂಗಲ್ಯವ ಬಂಧನ ಮಾಡಿದರು. ಹಾಗಲಂದರದೋಳು ಹಸುರು ಪತ್ತಳವನ್ನುಟ್ಟು ಬೇಗ ನೇಮವ ಬಿಡಿಸಿದರು. ದಾಗುಬಾಳೆ ಕೂಡಲೆಯ ಭೂಮವನುಂಡು ನಾಗೋಳಿಗಳ ಮಾಡಿದರು. ಅರಸೀನ ಕುಂಕುಮ ಅರಳು ಮಲ್ಲಿಗೆ ಜಾಜಿ ಪರಿಪರಿ ಭಕ್ಷ್ಯ ಪಾಯಸವು ನರಸಿಂಹ ನರಸಿಗರ್ಪಿಸಿ ಆರತಿ ಮಾಡಿ ಮುತ್ತೈದೆತನವನು ನೀಡುವಳು. ಮುತ್ತಿನ ಪಲ್ಲಕ್ಕಿಯೊಳಗೆ ಶ್ರೀ ಗೌರಿಯ ಪಟ್ಟಣದೊಳು ಮೆರೆಸುತ್ತಳಿ ಆರ್ತಿಯಿಂದಲೇ ಬಂದು ಅರಸು ಸಿಂಹಾಸನವನ್ನೇ ಅಪ್ಪಿದಳಾಗ ಮಹಾಲಕ್ಷ್ಮೀ. ಮಂಗಳಾಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗಣೆ ಮಹಾಲಕ್ಷ್ಮೀ. ಕಂಗಳ ತೆರೆದು ಕಟಾಕ್ಷದಿ ನೋಡೋಳು ಹಿಂಗೋದು ಸಕಲ ದಾರಿದ್ರ್ಯ. ಬಿತ್ತಿದ ಬೆಳೆರಾಶಿ ಉಕ್ಕೋವು ಧಾನ್ಯವು ಉಕ್ಕೋವು ಕ್ಷೀರದಿಂದಳೀ ಲೆಕ್ಕವಿಲ್ಲದೆ ಮನೆ ತುಂಬ ಮುತ್ತೈದೆತನವನು ಕೊಡುವಳು. ತಾನು ಕಾಮಧೇನುವಿನಂತೆ ಬಂದು ಭೀಮೇಶ ಕೃಷ್ಣನ ಸಹಿತವಾಗಿ ಲೇಸಾಗಿ ಸಕಲ ಸಂಪತ್ತಾನೆ ಕೊಟ್ಟು ತಾವಾಸವಾದಳು ಮನೆಯಲ್ಲಿ. ಆರತಿ ನೆತ್ತಿರೆ ನಾರಿಯರೆಲ್ಲರೂ ಮಂಗಳ ಪಾವನ ಸೋಸಂಗರಂಗಗೆ ತುಂಗವಿಹಂಗರಥಾಂಗ ಕೃಪಾಂಗಗೆ ಸುರನುತ ಪಾದಗೆ ಸಂದಾಮೋದಗೆ ಗಿರಿಧರನಾಮಗೆ ಕರಿವರ ಪಾಲಗೆ ಯದುಕುಲಾಧೀಶಗೆ ಸದಮಲ ವಾಸನೆಗೆ ಮದನ ತಾತಗೆ ಶ್ರೀರಮಣೀಶಗೆ ಚದುರಯತೀಶಗೆ ಶ್ರಿತಜನ ಪೋಷಗೆ ಕವಿನಾಗೇಶನ ಕಾಯ್ದವಗೆ. ಇತಿ ಶುಕ್ರವಾರದ ಗೌರಿ ಹಾಡು ಸಂಪೂರ್ಣಂ.